ಎಲ್ಲರಿಗೂ ನಮಸ್ಕಾರ. ನಾಲೆಡ್ಜ್ ಇನ್ ಕನ್ನಡ ಯೂಟ್ಯೂಬ್ ವಾಹಿನಿಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ವಿನಯ್. ನೀವು ಪ್ರಸ್ತುತ ದಿನಗಳಲ್ಲಿ ನೋಡ್ತಿರ್ಬೋದು ಮಹಾಕುಂಭಮೇಳದ ವಿಷಯದ ಬಗ್ಗೆ. ಇದರಲ್ಲಿ ಸಾಕಷ್ಟು ಗೊಂದಲಗಳಿವೆ. ಇದು ಮಹಾಕುಂಭಮೇಳವೋ, ಪೂರ್ಣ ಕುಂಭಮೇಳವೋ, ಸಂಪೂರ್ಣ ಕುಂಭಮೇಳವೋ ಎಂಬ ಗೊಂದಲಗಳಿವೆ. ಹೀಗಾಗಿ ಈ ವಿಡಿಯೋವನ್ನು ತಪ್ಪದೇ ನೋಡಿ ಒಂದಿಷ್ಟು ವಿಷಯಗಳನ್ನು ತಿಳಿದುಕೊಳ್ಳುತ್ತೀರಾ ಎಂದು ಹೇಳುತ್ತಾ, ಆ ನಮ್ಮ ಚಾನಲ್ಗೆ ಯಾರ್ಯಾರು ಹೊಸದಾಗಿ ಭೇಟಿ ನೀಡಿದ್ದೀರಾ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಆ ಮಹಾಕುಂಭಮೇಳದ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. Let's go. ಪ್ರಸ್ತುತ ಮಹಾಕುಂಭಮೇಳದಲ್ಲಿ ಸಾಕಷ್ಟು ಅಘೋರಿಗಳು, ನಾಗ ಸಾಧುಗಳು ಸಾಕಷ್ಟು ಪ್ರಮಾಣದಲ್ಲಿ ಬರ್ತಾರೆ. ಅದೇ ರೀತಿ ಇಲ್ಲಿ ನಲವತ್ತು ಕೋಟಿಗೂ ಹೆಚ್ಚು ಜನ ಕೂಡ ಬರ್ತಾರೆ ಎಂದು ಅಂದಾಜಿಸಲಾಗಿದೆ. ಇಷ್ಟೊಂದು ಮಹತ್ವವನ್ನು ಪಡೆದಿರುವ ಈ ಮಹಾಕುಂಭ ಮೇಳದಲ್ಲಿ ಏನೇನಿರುತ್ತೆ, ಏಕೆ ಇದನ್ನು ಆಚರಿಸುತ್ತಾರೆ, ಇದರ ಪೌರಾಣಿಕ ಹಿನ್ನೆಲೆ ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಮುಂದೆ ನೋಡುತ್ತಾ ಹೋಗೋಣ. ಹಾಂ, ಈಗ ಪ್ರಸ್ತುತ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಈ ಮಹಾಕುಂಭ ಮೇಳದಲ್ಲಿ ನಾವಿದ್ದೀವಿ. ಇದು ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತಾರನೇ ತಾರೀಕಿನವರೆಗೂ ಇರುತ್ತೆ. ಈ ಹಿಂದೆ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೇ ನಡೆದಿತ್ತು, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ನಡೆಯುತ್ತಿದೆ. ಈಗ ಮುಂದೆ ಎರಡು ಸಾವಿರದ ನೂರ ಅರವತ್ತೊಂಬತ್ತರಲ್ಲಿ ನಡೆಯುತ್ತೆ. ಹಾಗಾದರೆ ಕುಂಭಮೇಳ ಎಂದರೇನು? ಅಂದರೆ ಕುಂಭ ಅಂದರೆ ಮಡಿಕೆ, ಸಾಮಾನ್ಯವಾಗಿ ಮೇಳ ಅಂದರೆ ಒಗ್ಗೂಡಿಸುವುದು ಎಂದರ್ಥ. ಕುಂಭ ಅಂದರೆ ಮಡಿಕೆ, ಮೇಳ ಅಂದರೆ ಒಗ್ಗೂಡಿಸುವುದು. ಈಗ ಅರ್ಥ ಆಗಿರುತ್ತೆ ಸ್ವಲ್ಪ. ಈಗ ಈ ಮಹಾಕುಂಭ ಮೇಳದ ಆಚರಣೆ ಹುಟ್ಟಿದ್ದು ಹೇಗೆ ಎಂಬುದರ ಬಗ್ಗೆ ನೋಡೋಣ. ಪುರಾಣದ ಪ್ರಕಾರ ಸಮುದ್ರ ಮಂಥನ ಅಂದರೆ ಆ ದೇವತೆಗಳು ಹಾಗೂ ರಾಕ್ಷಸರು ಆದಿಶೇಷ ಸರ್ಪನನ್ನು ಮಂಥನ ಮಾಡುತ್ತಿರುವುದು. ಯಾವ ಕಾರಣಕ್ಕೆ? ಅಮೃತದ ಕಾರಣಕ್ಕೆ. ಐರಾವತ, ಲಕ್ಷ್ಮಿಯಂತಹ ಅದ್ಭುತಗಳು ಆಚೆ ಬರುತ್ತವೆ. ಇವರು ಬಯಸಿದಂತಹ ಅಮೃತವು ಅಮೃತದ ಮಡಿಕೆಯೂ ಸಹ ಆಚೆ ಬರುತ್ತದೆ. ಆ ಸಮಯದಲ್ಲಿ ಒಂದು ಕಡೆ ದೇವತೆಗಳು ಹಾಗೂ ಇನ್ನೊಂದು ಕಡೆ ರಾಕ್ಷಸರು ಅಮೃತ ಕುಡಿಲಿಕ್ಕೆ ಕಾತುರರಾಗಿ ಕುಳಿತಿರ್ತಾರೆ. ಆಗ ಮಹಾವಿಷ್ಣು ಮೋಹಿನಿಯ ಅವತಾರ ತಾಳಿ ಅಮೃತವನ್ನು ದೇವತೆಗಳ ಸಾಲಿನಿಂದ ನೀಡುತ್ತಾ ಬರ್ತಿರ್ತಾನೆ. ಈ ಸಮಯದಲ್ಲಿ ರಾಕ್ಷಸರಲ್ಲಿ ಒಬ್ಬನಿಗೆ ಅರ್ಥ ಆಗುತ್ತೆ ಆತ ಮೋಹಿನಿಯ ವೇಷದಲ್ಲಿರುವ ಮಹಾವಿಷ್ಣು ಎಂದು. ಹೀಗಾಗಿ ಅವನು ತನ್ನ ವೇಷವನ್ನು ಬದಲಾಯಿಸಿಕೊಂಡು ದೇವತೆಗಳ ಸಾಲಿನಲ್ಲಿ ಬಂದು ಕುಳಿತುಕೊಳ್ತಾನೆ. ಆ ನೋಡಿ ಎಷ್ಟು ಮಜಾ ಇದೆ. ಈಗ ಆ ಮಹಾವಿಷ್ಣು ಅವನಿಗೂ ಅಮೃತ ನೀಡುತ್ತಾನೆ. ಇನ್ನೇನು ಅಮೃತ ಗಂಟಲಲ್ಲಿ ಇಳಿಯುತ್ತಿರುತ್ತೆ.
ಆಗ ಸೂರ್ಯ ಮತ್ತು ಚಂದ್ರರು ಅವನು ಅಸುರ ಎಂದು ಅರಿತು ತಕ್ಷಣ ಮಹಾವಿಷ್ಣುವಿಗೆ ಅವನು ಒಬ್ಬ ರಾಕ್ಷಸ, ಅವನಿಗೆ ನೀನು ಅಮೃತ ಕೊಟ್ಟಿದ್ದೀಯಾ ಎಂದು ಹೇಳುತ್ತಾನೆ. ಆಗ ಮಹಾವಿಷ್ಣು ಕೋಪಗೊಂಡು ಸುದರ್ಶನ ಚಕ್ರವನ್ನು ರಾಕ್ಷಸರ ಮೇಲೆ ಪ್ರಯೋಗ ಮಾಡುತ್ತಾನೆ. ಆಗ ರಾಕ್ಷಸನ ರುಂಡ ಮುಂಡ ಬೇರೆ ಬೇರೆ ಆಗುತ್ತೆ. ಈಗ ಪ್ರಸ್ತುತ ಅವರೇ ರಾಹು ಮತ್ತು ಕೇತು. ಯಾಕೆ ಈ ಸೂರ್ಯ ಚಂದ್ರರಿಗೆ ಆಗಾಗ ಗ್ರಹಣ ರೂಪದಲ್ಲಿ ರಾಹು ಕೇತು ಕಾಟ ಕೊಡ್ತಾರೆ ಅಂದರೆ ಇದೇ ಕಾರಣ ಇರಬೇಕು ಅಲ್ವಾ? ತದನಂತರ ಉಳಿದ ಅಮೃತವನ್ನು ರಾಕ್ಷಸರಿಗೆ ಕೊಡುವುದಿಲ್ಲ. ಏಕೆಂದರೆ ಇವರು ಅಟ್ಟಹಾಸ ಮೀರ್ತಾರೆ, ಇವರ ದೌರ್ಜನ್ಯ ಹೆಚ್ಚಾಗುತ್ತೆ ಎಂದು ಅವರಿಗೆ ನಿರಾಕರಿಸುತ್ತಾರೆ. ಈಗ ಉಳಿದಂತಹ ಅಮೃತವನ್ನು ಏನು ಮಾಡೋದು ಅಂದ್ಕೊಂಡು ದೇವತೆಗಳ ರಾಜ ಇಂದ್ರನ ಮಗ ಜಯದ್ರಥನನ್ನು ಕರೆಯುತ್ತಾರೆ. ನೀನು ಹೇಗಾದರೂ ಮಾಡಿ ಅಮೃತದ ಮಡಿಕೆಯನ್ನು ರಕ್ಷಣೆ ಮಾಡಬೇಕು ಎಂದು ಹೇಳಿ ಅವನ ಕೈಗೆ ಮಹಾವಿಷ್ಣು ಆ ಅಮೃತದ ಮಡಿಕೆಯನ್ನು ಒಪ್ಪಿಸುತ್ತಾನೆ. ಅದರ ರಕ್ಷಣೆಗಾಗಿ ಆ ನಾಲ್ಕು ಜನರನ್ನು ನೇಮಕ ಮಾಡುತ್ತಾನೆ. ಅವರೇ ಒಂದು ಸೂರ್ಯ, ಎರಡು ಚಂದ್ರ, ಮೂರು ಗುರು ಮತ್ತು ನಾಲ್ಕನೇದಾಗಿ ಶನಿ. ನಮ್ಮ ಪುರಾಣ ಎಷ್ಟೊಂದು ಕುತೂಹಲಕಾರಿಯಾಗಿದೆ ಅಂದರೆ ನೀವು ನೋಡ್ಬೋದು, ಇಲ್ಲಿ ಪ್ರತಿಯೊಬ್ಬರಿಗೂ ಒಂದೊಂದು ಕೆಲಸವನ್ನು ನೀಡಿ ಇಲ್ಲಿ ನೇಮಕ ಮಾಡುತ್ತಾರೆ. ಇಲ್ಲಿ ಮೊದಲನೇದಾಗಿ ಸೂರ್ಯ. ಈತ ಪ್ರಕಾಶಮಾನವನಾಗಿರುವುದರಿಂದ ಈತನ ಹತ್ತಿರ ಸುಳಿಯಲು ರಾಕ್ಷಸರಿಗೆ ಕಷ್ಟವಾಗುತ್ತೆ ಎಂಬ ಕಾರಣದಿಂದ ಅಮೃತದ ಮಡಿಕೆಯನ್ನು ಇವನ ಕೈಗೆ ಒಪ್ಪಿಸುತ್ತಾರೆ. ಆ ನಂತರ ಚಂದ್ರ. ಚಂದ್ರನನ್ನು ಅಮೃತ ಏನಾದರೂ ಒಂದು ವೇಳೆ ಸೂರ್ಯನ ಕೈ ತಪ್ಪಿ ಚೆಲ್ಲಿದರೆ ಅದನ್ನು ಇವನು ಕಾಪಾಡಬೇಕು ಎಂದು ನೇಮಕ ಮಾಡುತ್ತಾರೆ. ಆ ನಂತರದಲ್ಲಿ ಗುರು. ಈತ ರಾಕ್ಷಸರು ಒಂದು ವೇಳೆ ಬಂದರೆ ಅವರಿಂದ ಅಮೃತವನ್ನು ರಕ್ಷಣೆ ಮಾಡಬೇಕು ಎಂದು ನೇಮಕ ಮಾಡ್ತಾರೆ. ಆ ನಾಲ್ಕನೇದಾಗಿ ಶನಿ. ಯುದ್ಧ ಅಥವಾ ಸಂಘರ್ಷಗಳು ಏನಾದರೂ ಮಿತಿಮೀರಿದರೆ ಅವುಗಳಲ್ಲಿ ಮಧ್ಯಸ್ಥಿಕೆ ವಹಿಸಿ ಅವುಗಳನ್ನು ಬಗೆಹರಿಸಬೇಕು, ಅವುಗಳನ್ನು ಪರಿಹರಿಸಬೇಕು ಎಂದು ಶನಿಯನ್ನು ನೇಮಕ ಮಾಡುತ್ತಾರೆ. ಸೊ ಅಮೃತವನ್ನು ತೆಗೆದುಕೊಂಡು ಭೂಮಿಯ ಮೇಲೆ ನಾಲ್ಕು ಜನ ಹೋಗ್ತಾ ಇರ್ತಾರೆ. ಆಗ ವಿಶ್ರಾಂತಿ ಬಯಸಿ ಆ ನಾಲ್ಕು ಸ್ಥಳಗಳಲ್ಲಿ ವಿಶ್ರಾಂತಿ ಪಡೆದುಕೊಳ್ಳುತ್ತಾರೆ. ಆ ನಾಲ್ಕು ಸ್ಥಳಗಳೇ ಕುಂಭಮೇಳ ನಡೆಯುತ್ತಿರುವ ಸ್ಥಳಗಳಾಗಿವೆ. ಅದರಲ್ಲಿ prayagraj, ಹರಿದ್ವಾರ, ನಾಸಿಕ್, ಉಜ್ಜಯಿನಿ. ಈಗ ಪ್ರಸ್ತುತ ಪ್ರಯಾಗ್ರಾಜ್ನಲ್ಲಿ mahakumbh ನಡೆಯುತ್ತಿದೆ. ಈಗ ಮತ್ತೊಂದು ಕಡೆ ಹೇಳುವುದೇನೆಂದರೆ, ಅಂದರೆ ನಮ್ಮ ಪುರಾಣದಲ್ಲಿ ಮತ್ತೊಂದು ಕಡೆ ಹೇಳುವುದೇನೆಂದರೆ, ಆ ಭಾರತ ಖಂಡದ ನಾಲ್ಕು ಸ್ಥಳಗಳಲ್ಲಿ ನಾಲ್ಕು ಹನಿ ಅಮೃತ ಭೂಮಿಯ ಮೇಲೆ ಬಿದ್ದಾಗ ಸೃಷ್ಟಿಯಾಗಿದ್ದು ಆ ನಾಲ್ಕು ಅಮೃತ ರೂಪದ ನದಿಗಳು. ಆ ನದಿಗಳು ಒಂದು ಗಂಗಾ, ಎರಡು ಯಮುನಾ, ಮೂರು ಸರಸ್ವತಿ, ನಾಲ್ಕು ಗೋದಾವರಿ. ಇಲ್ಲಿ ಸ್ಥಳಗಳು ಎಷ್ಟು ಮ್ಯಾಚ್ ಆಗ್ತಿದೆ ನೋಡೋಣ. ಇಲ್ಲಿ ಪ್ರಯಾಗ್ರಾಜ್ನಲ್ಲಿ ಗಂಗಾ ನದಿ ಇದೆ, ಹರಿದ್ವಾರದಲ್ಲಿ ಯಮುನಾ ಇದೆ, ನಾಸಿಕ್ನಲ್ಲಿ ಸರಸ್ವತಿ ಇದೆ, ಹಾಗೆ ಉಜ್ಜಯಿನಿಲಿ ಗೋದಾವರಿ ನದಿ ಇದೆ. ಈ ಪೌರಾಣಿಕ ಕಥೆಯನ್ನು ಹೇಳ್ತಾ ಹೋದರೆ ರೋಮಾಂಚನವಾಗುತ್ತೆ, ಎಷ್ಟೊಂದು ಟ್ವಿಸ್ಟುಗಳು ಅಲ್ವಾ. ಈಗ ನಂತರ ಈಗ ಒಂದು ಪ್ರಶ್ನೆ ಇದೆ, ಏನು ಅಂದರೆ ಮಹಾಕುಂಭಮೇಳ ಅಂದ್ರೇನು? ಅಂದರೆ ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳ, ಈ ಮಹಾಕುಂಭಗಳು ಏನು ಅಂತಂದರೆ ಮೂರು ವರ್ಷಗಳಿಗೊಮ್ಮೆ ನಡೆಯುವುದು ಕುಂಭಮೇಳ, ಆರು ವರ್ಷಗಳಿಗೊಮ್ಮೆ ನಡೆಯುವುದು ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಗಳಿಗೊಮ್ಮೆ ನಡೆಯುವುದು ಪೂರ್ಣ ಕುಂಭಮೇಳ, ನೂರ ನಲವತ್ತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವುದು ಮಹಾಕುಂಭಮೇಳ. ಈಗ ನಾವಿರುವುದು ಮಹಾಕುಂಭಮೇಳದಲ್ಲಿ. ನಮ್ಮಷ್ಟು ಅದೃಷ್ಟವಂತರು ಯಾರು ಸ್ವಾಮಿ? ನಾವು ಹಿಂದೆ ಆಗಿರುವ ಮಹಾಕುಂಭಮೇಳದಲ್ಲಿ ನಾವಿಲ್ಲ, ಮುಂದೆ ಆಗುವ ಮಹಾಕುಂಭಮೇಳದಲ್ಲಿ ಕೂಡ ನಾವಿರುವುದಿಲ್ಲ. ಈಗ ಇದ್ದೀವಿ, ಅದು ನಮ್ಮ ಪುಣ್ಯ. ಈ ಮಹಾಕುಂಭಮೇಳದ ವೈಜ್ಞಾನಿಕ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚಿಸೋಣ. ಅವಕಾಶ ಸಿಕ್ಕರೆ ನೀವು ಮಹಾಕುಂಭಮೇಳಕ್ಕೆ ಹೋಗಿ ಬನ್ನಿ. ಆಹಾ, ಅದೆಂಥ ಪುಣ್ಯ ಸ್ಥಳವಾಗಿದೆ ಅಂದರೆ ಈಗ ಅಲ್ಲಿ ವರ್ಷಗಟ್ಟಲೆ ತಪಸ್ಸು ಮಾಡುವ ಘೋರಿಗಳು, ಅಘೋರಿಗಳು, ನಾಗಸಾಧುಗಳು ಬಂದಿರ್ತಾರೆ. ಅಲ್ಲಿ ಎಷ್ಟು ಪಾಸಿಟಿವ್ ವೈಬ್ನೆಸ್ ಇರುತ್ತೆ ಅಂದರೆ ಅದನ್ನು ಅದನ್ನು ಮಾತುಗಳಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಸಾಧ್ಯವಾದರೆ ಹೋಗಿ ಬನ್ನಿ. ಈಗ ಮುಂದಿನ ವಿಡಿಯೋದಲ್ಲಿ ಅಲ್ಲಿಗೆ ಯಾವ ರೀತಿ ಹೋಗೋದು ಎಂಬುದು ಸಹ ನಾನು ಮಾಹಿತಿಯನ್ನು ತಿಳಿಸ್ತೀನಿ. ಅಲ್ಲಿಯವರೆಗೆ stay tuned. Vinay signing off.